R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಉಪನ್ಯಾಸಕರ ಒಂದು ನೇಮಕಾತಿಗೆ, ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಅದು ಬದಲಾವಣೆಗಳು ಎಲ್ಲೆಲ್ಲಿ ಅಂತೇಳಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆ, ನಾವಿಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಆ, ಸಚಿವ ಸಂಪುಟದಲ್ಲಿ ತಗೊಂಡಂಥ ನಿರ್ಣಯದಲ್ಲಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಅವರು ಒಂದು ನಿರ್ಣಯ ಹೇಳ್ತಾ ಬರ್ತಾರೆ. ಉಪನ್ಯಾಸಕರ ವೃಂದ ನೇಮಕಾತಿ, ನೇರ ನೇಮಕಾತಿಗೆ ಸ- ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಮಾತ್ರ, ಈ ಶಬ್ದದ ನೆನಪಲ್ಲಿ ಮಾತ್ರ, ಕನಿಷ್ಠ ಐವತ್ತು ಅಂಕಗಳನ್ನು ನಿಗದಿಪಡಿಸಲು ಒಪ್ಪಿಸಿ ಒಪ್ಪಿಸಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಎಸ್ ಸಿ ಎಸ್ ಟಿದವರು ಇನ್ನು ಮುಂದೆ ಪಿ ಯು ಉಪನ್ಯಾಸಕರ ನೇರ ನೇಮಕಾತಿಯಲ್ಲಿ ಐವತ್ತು ಅಂಕಗಳನ್ನು ಪಡಿ ಪಡೆದವರು ಸಹಿತ ಅರ್ಜಿಯನ್ನು ಸಲ್ಲಿಸಬಹುದು. ಹಿಂದೆ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಷ್ಟು ಅಂಕಗಳನ್ನು ಪಡಿಬೇಕಾಗಿರ್ತಿತ್ತು? ಇದು ಪಿ ಯು ನೋಟಿಫಿಕೇಷನ್ದಲ್ಲಿರುವಂಥದ್ದು ನೋಡ್ರಿ. ಅಭ್ಯರ್ಥಿಯು ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಒಟ್ಟಾರೆಯಾಗಿ ಐವತ್ತೈದರಷ್ಟು ಅಂಕಗಳನ್ನು, ಫಿಫ್ಟಿ ಫೈವ್ ಪರ್ಸೆಂಟೇಜ್ ಅಂಕ ಕಡ್ಡಾಯವಾಗಿ ಎಲ್ಲರೂ ಪಡೀಲೇಬೇಕಾಗಿತ್ತು. ಅದರೊಂದಿಗೆ ಬಿ ಎಡನ್ನು ಮಾಡಿರಬೇಕಾಗಿತ್ತು. ಆದರೆ ಈಗೇನಾಗಿದೆ ಅಂತಂದರೆ, ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ಏನು ಕೊಟ್ಟಿದ್ದಾರೆ? ಐವತ್ತು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಐವತ್ತು ಪರ್ಸೆಂಟೇಜ್ ಮಾಡಿ ಸಾಕು. ಇಲ್ಲಿ ಪ್ರಶ್ನೆ ಬಂದಿರುವಂಥದ್ದು ಏನು ಅಂತಂದರೆ, ನೀವು ಎಲ್ಲಿ ಯಾವುದೇ ಸೆಕ್ಷನಿಗೆ ಹೋಗಿ ಯಾವುದೇ ಸೆಕ್ಷನಿಗೆ ಹೋಗಿ ಅಲ್ಲೇನು ಮಾಡ್ತಿದ್ರು? ಎಸ್ ಸಿ, ಎಸ್ ಟಿ ಮತ್ತು ಕೆಟಗಿರಿ ಒನ್ ಅನ್ನುವಂಥ ಶಬ್ದ ಬರ್ತಿತ್ತು. ಆದರೆ ಈಗೇನು ಮಾಡಿದ್ದಾರೆ? ಈ ಒಂದು ಹಂತದಲ್ಲಿ ಕೆಟಗಿರಿ ಒನ್ನನ್ನು ತೆಗೆದುಹಾಕಿದ್ದಾರೆ. ಕೆಟಗಿರಿ ಒನ್ ಅಭ್ಯರ್ಥಿಗಳಿಗೆ ಐವತ್ತು ಪರ್ಸೆಂಟೇಜ್ ವಿನಾಯಿತಿಯಿಂದ ತೆಗೆದುಹಾಕಿದ್ದಾರೆ. ಹೀಗಾಗಿ ಈ ವರ್ಗದವರಿಗೆ ಅನ್ಯಾಯ ಆಗುತ್ತೆ. ನೀವು ಯಾವುದೇ ಸೆಕ್ಷನ್ ವಿಧದಲ್ಲಿ ನೋಡಿದಾಗ S C, S T, category one, ಅಂಗವಿಕಲರು ಹೀಗಿರ್ತಿತ್ತು. ಆದರೆ ಈಗೇನು ಮಾಡಿದ್ದಾರೆ? ಪಿ ಯು ನೇಮಕಾತಿಯಲ್ಲಿ ಬರೀ ಎಸ್ ಸಿ ಎಸ್ ಟಿದವರಿಗೆ ಮಾತ್ರ ಐವತ್ತು ಪರ್ಸೆಂಟೇಜನ್ನು ಮಾಡಿದ್ದಾರೆ. ಉಳಿದವರೆಲ್ಲರೂ ಕಡ್ಡಾಯವಾಗಿ ಐವತ್ತೈದು ಪರ್ಸೆಂಟೇಜ್ ಮಾಡಿ ಮಾಡಿರಲೇಬೇಕಾಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಸಮಸ್ಯೆ ಏನು ಬರುತ್ತದೆ ಅಂತಂದರೆ, ಭಾಳಷ್ಟು ಜನರು ಎಕ್ಸ್ಟರ್ನಲ್ ಆಗಿ ಎಕ್ಸಾಮನ್ನು ಮಾಡಿರ್ತಾರೆ. ಈಗೀಗಂತೂ ಎಕ್ಸ್ಟರ್ನಲ್ ಎಕ್ಸಾಮ್ನೇ ಎಕ್ಸಾಮ್ದಲ್ಲಿ ಐವತ್ತೈದು ಪರ್ಸೆಂಟೇಜ್ ಮಾಡಲಿಕ್ಕೆ ಕೊಡೋಂಗಿಲ್ಲ. ಐವತ್ತ್ಮೂರು, ಐವತ್ತೆರಡು ಈ ರೀತಿ ಮಾಡಿಬಿಟ್ಟಿರ್ತಾರೆ. ಹೀಗಾಗಿ ಇದು ಒಂದು ಸಹಿತ ಸಮಸ್ಯೆಯಾಗಿ ಪರಿಗಣಿಸುವಂಥ ಸಾಧ್ಯತೆ ಇದೆ. ಆದರೂ ಸಹಿತ ನಾವು ನೋಡಬೇಕಾಗುತ್ತೆ, ಇದು ಯಾಕೋ ಈ ವರ್ಗದವರು, ಕೆಟಗಿರಿ ಬಂದವ್ರಿಗೆ ಯಾಕೆ ಅನ್ಯಾಯ ಮಾಡಿದರು ಅಂತೇಳಿ. ಆ, ಅದು ಸಹಿತ ಗೊತ್ತಿಲ್ಲ. ಇವ್ರಿಗೂ ಸಹಿತ ಐವತ್ತು ಪರ್ಸೆಂಟೇಜ್ ಮಾಡ್ಬೋದಾಗಿತ್ತು. ಓಕೆ, ಏನೇ ಇರಲಿ, ಒಟ್ಟಾರೆ ಸಚಿವ ಸಂಪುಟದಲ್ಲಿ ಇದು ಒಂದಾದರೂ ಎಸ್ ಸಿ ಎಸ್ ಟಿದವರಿಗಾದರೂ ಅನುಕೂಲವಾಗಿದೆ. ಸುಮಾರು ಐವತ್ತು ಪರ್ಸೆಂಟ್ ಮಾಡಿದವರು ಸಹಿತ ಇನ್ನು ಮುಂದೆ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಅರ್ಹತೆಯನ್ನು ಹೊಂದ್ತಾ ಬರ್ತಾರೆ. Okay, thank you.